ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರೂ ಚೆನ್ನಾಗಿರಬೇಕು. ಬೆಂಗಳೂರಲ್ಲಿ ಈ ವರ್ಷ ತುಂಬ ಮಳೆ ಬರ್ತಾ ಇದೆ. ಬೆಂಗಳೂರಲ್ಲಿ ಅಂತ ಏನಿಲ್ಲ, ಎಲ್ಲ ಕಡೆಯೂ ಮಳೆ ಬರ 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 ಹರಿತಾ ಇದೆ. ಇವತ್ತು ಸ್ಪೆಷಲ್ ಏನು ಅಂತ ಅಂದರೆ, ನಾನು ಯಶವಂತಪುರದಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ. ಅದು ಯಾವ ರೀತಿ ಅಂತಂದರೆ, ಟಿಕೆಟ್ ಏನೂ ಇಲ್ದಂಗೆ ಫ್ರೀಯಾಗಿ ಜರ್ನಿ ಮಾಡ್ತಾಯಿದ್ದೀನಿ. ತುಂಬ ಸ್ಪೆಷಲ್ ಇದು ಟ್ರೈನು. ಸುಲಭವಾಗಿದೆಲ್ಲ, ಎ ಸಿ ಕೋಚು ಎಲ್ಲ ಇರುತ್ತೆ. ಒಬ್ರಿಗೆ ಟಿಕೆಟ್ ಹೆಂಗೆ ಇಲ್ಲ ಅಂದರೆ ಇನ್ನೂರು ರೂಪಾಯಿ ಇರುತ್ತೆ ಬೆಂಗಳೂರಿಂದ ಶಿವಮೊಗ್ಗಕ್ಕೆ. ಹೋಗುವಾಗ ಈ ರೀತಿ ಪ್ಲೇಸ್ ಎಲ್ಲ ಚೆನ್ನಾಗಿರೋದು ಚೆನ್ನಾಗಿ ಕಾಣುತ್ತೆ ನೋಡಿ. ಇದೆಲ್ಲ ಗುಡ್ಡ ಗಿಡ್ಡ ಎಲ್ಲ ಹೆಂಗೆ ಹೆಂಗಿದೆ ಇದು ಅಂತ. ಇನ್ನು ಮನೆ ಇನ್ನೂ ಕ್ಲಿಯರ್ ಆಗಿಲ್ಲ. ಈ ರೈಲ್ವೆ ಸ್ಟೇಷನಲ್ಲಿ ತುಂಬ ಸ್ಪೆಷಲ್ ಆಗಿರೋ ಸ್ಲೀಪಿಂಗ್ ಕೋಚ್ ಇದೆ, ಮತ್ತು ಎ ಸಿ ಕೋಚ್ ಇದೆ. ತುಂಬ ಏನೇನೋ ದುಬಾರಿಗಳಿದ್ದಾವೆ. ತುಂಬ ಲಾಂಗ್ ಜರ್ನಿ ಇದು. ಲಾಂಗ್ ಜರ್ನಿ ಹೇಳೋಕ್ಕಿಂತ ಮುಂಚೆ ತುಂಬ ದೊಡ್ಡದಿದು ಟ್ರೈನು. ಭಾರೀ ದೊಡ್ಡದು ಅಂತ ಅಂತಂಗೆ ಏನೂ ಇಲ್ಲ, ಮೀಡಿಯಮ್ ಆಗಿದೆ. ಹಾಗಾಗಿ ತುಂಬ ಜನಗಳೆಲ್ಲ ನನ್ನನ್ನೇ ನೋಡ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಏನಾರು ಮಾಡಬೇಕಂದ್ರೆ ಜನ ಮತ್ತು ನೋಡ್ತಾರಲ್ವ, ನೋಡೋರು ಇರ್ತಾರೆ, ಬೈಯೋರು ಇರ್ತಾರೆ. ಈ ರೀತಿ ಏನಾದರೂ ಹಿಡ್ಕೊಂಡು ಹೋದರೆ ಸಾಕು, ಏನಾದರೂ ಒಂದು ಕೇಳ್ತಾನೆ ಇರ್ತಾರೆ. ಪರವಾಗಿಲ್ಲ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕೆಲ್ಲ ಆಗಲ್ಲ. ನನಗೆ ಒಂದು ಇಂಪಾರ್ಟೆಂಟ್ ವ್ಯಕ್ತಿ ಫ್ರೆಂಡ್ಸ್ ಸಿಕ್ಕಿದ್ರು, ಬಟ್ ಅವ್ರ ಮುಖ ಎಲ್ಲ ತೋರ್ಸೋಕ್ಕಾಗಲ್ಲ. ಯಾಕಂದರೆ ಅವರು ಏನೋ ಒಂಥರ ಅಮರ ಪ್ರೇಮಿಗಳು, ಪ್ರೀತಿಯಲ್ಲಿ ತೇಲಾಡ್ತಾ ಇದ್ದಾರೆ. ಇದೇ ಟ್ರೈನಲ್ಲೇ ಇದ್ದಾರೆ, ನನ್ನ ಮುಂದ್ಗಡೆ ಬೋಗಿಯಲ್ಲಿ ಇದ್ದಾರೆ. ನಾನು ಲಾಸ್ಟ್ ಬೋಗಿಯಲ್ಲಿ ಇವತ್ತಿದ್ದೀನಿ. ನನ್ನ ಜೊತೆ ತುಂಬ ವ್ಯಕ್ತಿ ಸಿಕ್ಕಿದ್ದಾರೆ. ಇವ್ರು ಏನು ಅಂತಂದರೆ, ಫಸ್ಟು ಒಂದು ಟೈಮಲ್ಲಿ ತುಂಬ ಅವ್ರದ್ದೇ ಒಂದು ಸಿಂಗರ್ ಥರ ಹಾಡ್ತಾಯಿದ್ರು. ಇವಾಗ ಪಾರ್ಟ್ ಟೈಮ್ ಡ್ಯೂಟಿನೋ ಏನೋ ಗೊತ್ತಿಲ್ಲ, ಟ್ರೈನಲ್ಲಿ ಬಂದು ಭಿಕ್ಷೆ ಬೇಡ್ತಾಯಿದ್ದಾರೆ. ಅವ್ರು ಎರಡೂ ಕಣ್ಣು ಇಲ್ಲ. ಅವ್ರ ಸ್ಟೋರಿ ಬಗ್ಗೆ ಕೇಳಿದೆ, ಅವ್ರು ಇಲ್ಲೇ ಅದು ಇದು ಮಾಡ್ಕೊತ ಸಣ್ಣ ಪುಟ್ಟ ಸಾಂಗ್ ಹೇಳ್ಕೊತ ಇದ್ದಾರೆ. ನಿಮಗೆ ಏನಾದರೂ ಇವ್ರು ಏನಾದರೂ ಟ್ರೈನಲ್ಲಿ ಕಂಡ್ರೆ ಇವ್ರಿಗೆ ಏನೋ ಒಂದು ಹತ್ತೋ ಇಪ್ಪತ್ತೋ ಸಹಾಯ ಮಾಡಿ ಅವ್ರಿಗೆ ಇವರಿಗೆಲ್ಲ ಕೊಡ್ತೀರಲ್ವ, ಅದ್ರ ಬದಲು ಇವರಿಗೆ ಏನಾದರೂ ಊಟನಾದರೂ ಕೊಡಿಸಿ ಅಥವಾ ಏನಾದರೂ ಬಟ್ಟೆನಾದರೂ ಕೊಡಿಸಿ. ಕಣ್ಣಿಲ್ಲ, ಟ್ರೈನಲ್ಲಿ ಬೇರೆ ಜರ್ನಿ ಮಾಡ್ತಾರೆ. ಟ್ರೈನ್ ತುಂಬ ಡೇಂಜರ್ ಅಂತೇಳಿ ಹೇಳಿದ್ದಾರೆ. ಹೇಳಿದ್ದಾರೆ ಅಂತೆಲ್ಲ ನಾವೇ ನೋಡಿದ್ವಿ. ಸತತ ಎರಡು ವರ್ಷದಿಂದ ಟ್ರೈನ್ ಎಲ್ಲ ಅಷ್ಟು ಅಪಘಾತನೇ ಆಗ್ತಾಯಿದೆ. ಅದರಲ್ಲಿ ಎಷ್ಟೊಂದು ಜನ ಜರ್ನಿ ಮಾಡ್ತಾರೆ, ಅದರಲ್ಲಿ ಇವರು ಒಬ್ಬರು ಇರ್ತಾರೆ. ಇವ್ರಿಗೊಂದು ಸ್ವಲ್ಪ ನೋಡ್ಕೊಂಡು ಸಹಾಯ ಮಾಡಿ. ಸಹಾಯ ಮಾಡಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ, ಅದು ನಿಮ್ಮ ನಿಮ್ಮ ಬಿಟ್ಟಿದ್ದು. ಟ್ರೈನಲ್ಲಿ ಹೋಗುವಾಗ ಈ ರೀತಿ ಇದು A C coach, full A C ಇರುತ್ತೆ, ಜನ ಆರಾಮಾಗಿರ್ತಾರೆ. ಇದರಲ್ಲಿ ಹೇಳ್ಬೇಕಂತಂದರೆ ಬೆಳಗಿನ ಜಾವ ನಾವು ಟ್ರೈನಲ್ಲಿ ಹೊರಟ್ರೆ ಸೀಟೆಲ್ಲ ಫುಲ್ ಫ್ರೀಯಾಗಿರುತ್ತೆ. ಇನ್ನು ಮಳೆ ಬಂತು, ಮಳೆಗಾಲದಲ್ಲಿ ಹೋಗ್ಬೇಕಂತಂದರೆ ಏನಾದರೂ ತಿನ್ನಬೇಕಾದ್ರೆ ನಿಮಗೆ ಒಳ್ಳೆ ಮಸಾಲೆ ಪುರಿ ಬರ್ತವೆ ಮಧ್ಯ ಮಧ್ಯೆ, ಅವು ಪಲಾವು ಟೀ ಗೀ ಅಂತ ಬರ್ತವೆ. ಕಾಫಿ ಕುಡೀರಿ, ಟೀ ಅಂತೂ ಕುಡಿಯೋಕೆ ಹೋಗಬೇಡಿ. ಯಾಕಂದರೆ ಟೀ ಬಿಸಿ ನೀರಲ್ಲಿ ಅದ್ದಾಗಿ ಅದ್ದಿ ಇದ್ದಂಗೆ ಇರುತ್ತೆ. ನಾವು ಇವಾಗ ಯಾವುದೋ ಒಂದು ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ವಿ. ಕೆಳಗಡೆ ಇಳಿದ್ಬಿಟ್ಟು ಹೋಗ್ತಾ ಇದ್ದೀವಿ. ಜನ ಎಲ್ಲ ವಸ್ತು ನಮ್ಮನ್ನೇ ನೋಡ್ತಾರೆ, ಇವ್ನು ಏನು ಏನೋ ಇಟ್ಕೊಂಡು ಏನೋ ಮಾಡ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು. ಆದರೂ ಪರವಾಗಿಲ್ಲ, ಅಂದ್ಕೊಂಡವ್ರು ಅಂದ್ಕೊತಾರೆ. ಅಂದ್ಕೊಂಡ್ಬಿಟ್ಟು ಟ್ರೈನಲ್ಲಿ ಏನು ಅಂತಂದರೆ ತುಂಬ ನಿಮಗೆ ಮೇಂಡಲ್ಲಿ ಇರಬೇಕು. ಈಗ ನಾವು ಬಾಕ್ಸ್ ಬಾಕ್ಸ್ ಚೇಂಜ್ ಮಾಡುವಾಗ ಈ ರೀತಿ ಒಂದು ಅಂಕಲ್ ಸಿಕ್ಕರು. ಇವರು ಆಂಧ್ರ ಊರು ಅಂತೆ, ಇವ್ರಿಗೆ ಕನ್ನಡ ಬರಲ್ಲ, ಕೆಲ್ಸಕ್ಕೆ ಬರ್ತಾರೆ. ನಮ್ಮ ಕಡೆ ಕನ್ನಡ ತುಂಬ ಜನಕ್ಕೆ ಬರಲ್ಲ. ಕನ್ನಡ ಅನ್ನೋದು ಎಲ್ಲ ಮರ್ತು ಹೋಗಿಬಿಟ್ಟಿದೆ. ಅಲ್ಪ ಸ್ವಲ್ಪ ಜನಗಳು ಮಾತ್ರ ಕನ್ನಡ ಮಾತಾಡ್ತಾರೆ. ಇವಾಗಿನ ಜನ್ರೇಷನ್ ಮಕ್ಳುಗಳು ಮಾತ್ರ ಕನ್ನಡ ಅನ್ನೋದು ಏನಂತಲೂ ಗೊತ್ತಿಲ್ಲ, ಓದೋಕ್ಕೆ ಬರಲ್ಲ. ಬರೀ ಹಿಂದಿ, ಇಂಗ್ಲೀಷು, ಅದು ಇದು ಬೇರೆ ಭಾಷೆ ಮಾತಾಡ್ತಾರೆ. ನಮ್ಮ ಕನ್ನಡನ ಉಳಿಸ್ಬೇಕು, ಉಳಿಸಿ ನೀವೆಲ್ಲ ಮಾತಾಡಬೇಕು. ಅಪ್ಪ ಅಮ್ಮ ಚೆನ್ನಾಗಿದ್ದರೆ ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ ಅಂತ ನಾನು ಇವ್ರಿಗೆ ಹೇಳಿದೆ. ಇವರೆಲ್ಲ ಕೇಳಿದರು, ನಾನು ಕಲಿತಾ ಇದ್ದೀನಿ ಗುರು ಅಂತ ಅಂದರು. ಈ ಅಂಕಲ್ ನೋಡಿ ಹೂ ಮಾರ್ತಾರೆ. ನಿದ್ದೆ ಬಂದರೆ ಇವ್ರ ಬಗ್ಗೆ ನಾನು ಆಮೇಲೆ ಸ್ಟೋರಿ ಹೇಳ್ತೀನಿ. ನೋಡಿ, ನಾವೀಗ ಲಾಸ್ಟ್ ಎಂಡಿಗೆ ಬಂದ್ಬಿಟ್ಟಿದ್ದೀನಿ. ಆ ಕಡೆ ಇಂಜಿನ್ ಇದೆ, ಇಂಜಿನ್ ಅಲ್ಲ ಡ್ರೈವರ್ ಇದ್ದಾರೆ, ಈ ಕಡೆ ನಾನಿದ್ದೀನಿ. ಏನು ಚೆನ್ನಾಗಿದೆ ಅಂತಂದರೆ ನೋಡಿ, ರೆಡ್ಡು, ಈ ಮೀಟ್ರು, ಏನೋ ಗ್ಯಾಸ್ ಗೀಸ್ ಎಲ್ಲ ಏನೇನೋ ಹಾಕೊಂಡ್ಬಿಟ್ಟಿದ್ದಾರೆ. ಎ ಸಿ ಅನಿಸುತ್ತೆ ನೋಡಿ. ಇದು ಯಾವುದೋ ಒಂದು ಕ್ರಾಸಿಂಗ್ ಟೈಮಲ್ಲಿ ಬಂದಿದ್ದೀವಿ ಈಗ. ಚೆನ್ನಾಗಿದೆ ಊರು ಗೀರೆಲ್ಲ, ತೆಂಗಿನ ತೋಪ್ಲ ಗೀಪ್ಲ ಇದೆ. ಯಾಕಂದರೆ ಮಳೆ ಬಂದಿದೆಯಲ್ಲ, ಬೇಸಿಗೆಲಾಗಿದ್ದು ಎಷ್ಟೊತ್ತಿಗೆಲ್ಲ ಒಣಗೋಗಿರ್ತಿತ್ತು. ಬಂದು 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 ಈಗ ಕೆಳಗಡೆ ಇಳಿದುಬಿಟ್ಟು ಟ್ರೈನ್ ನೋಡೋ ಸಂಭ್ರಮದಲ್ಲಿ ಇದ್ದೀವಿ. ಇವತ್ತು ಕ್ರಾಸಿಂಗು, ಹಾಗಾಗಿ ಟ್ರೈನು ನಿಂತಿದೆ. ಇದೆಲ್ಲಿ ಕ್ರಾಸಿಂಗ್ ಮಾಡಲ್ಲ. ಇವರು ಸಿಕ್ಕಿದ್ದಾರೆ ಇವತ್ತು ನನ್ನ ಜೊತೆ. ತುಂಬ ವಿಶೇಷವಾಗಿ ಅಂತ ಏನೂ ಇಲ್ಲ. ಪರವಾಗಿ ಇವರಿಗೂ ಅಷ್ಟೇ, ಇವರಿಗೂ ಕನ್ನಡ ಬರಲ್ಲ, ಕನ್ನಡ ಬರಲ್ಲ, ಕನ್ನಡ ಕಲೀತಾ ಇದ್ದಾರಂತೆ. ಅವ್ರ ಮಕ್ಕಳು ಯಾರೂ ಕನ್ನಡ ಮಾತಾಡಲ್ಲ ಅಂತ ಗೌರ್ಮೆಂಟ್ ಎಂಪ್ಲಾಯಿ. ಇವರಿಗೆ ನಮ್ಮದೇ ಎಲ್ಲ ಬೇಕು, ಕೆಲಸನೂ ನಮ್ಮದೇ ಬೇಕು, ನೀರು ನಮ್ಮದೇ ಬೇಕು, ಎಲ್ಲ ನಮ್ಮದೇ ಬೇಕು. ಆದರೆ ನಮ್ಮ ಕನ್ನಡ ಮಾತ್ರ ಬೇಡ. ಈ ಅಂಕಲ್ ನೋಡಿ, ಇವರು ಬೆಂಗಾಲಿ ಅಂಕಲ್, ಹಾಯ್ ಮಾಡ್ತಾರೆ, ಹಾಯ್. ನೋಡಿ, ಇದೆ ಇದು ಆಟೋ ಮುಂದೆ ತುಂಬ ಡೇಂಜರು, ಒಂದು ಸಲ ಎದ್ಬಿಡುತ್ತೆ, ಬಿದ್ದುಬಿಡ್ತೀವಿ. ನೋಡಿ, ಸೀಟಲ್ಲೆಲ್ಲ ಫುಲ್ಲು ಖಾಲಿ ಹೆಂಗಿದೆ. ಒಂದೇ ಕ್ಷಣ ಮಿಸ್ ಆಗೋಯ್ತಲ್ಲ ಗುರು ಸ್ವರ್ಗ. ಇದು ಬಾತ್ರೂಮ್ ಮೀರೋ ಮಿರರ್. ನಿಮ್ಮ ಬಾತ್ರೂಮ್ ತೋರಿಸ್ತೀನಿ. ಇಲ್ಲೆಲ್ಲ ಈಸಿ, ಬಸ್ಸಾದರೆ ತುಂಬ ಕಷ್ಟ ಇರುತ್ತೆ. ಬಾತ್ರೂಮ್ಗೆ ಹೋಗಬೇಕು, ಇದಕ್ಕೆ ಹೋಗ್ಬೇಕಂತಂದರೆ ಅವು ಕೆಲವೊಂದು ಸ್ಟಾಪ್ ಇರ್ತವೆ, ಅಲ್ಲಿ ಮಾತ್ರ ಸ್ಟಾಪ್ ಮಾಡ್ತಾರೆ. ಈ ರೈಲ್ವೆ ಸ್ಟೇಷನ್ಗೆ ಹಂಗಲ್ಲ. ನೋಡಿ, ಇದೇ ಬಾತ್ರೂಮು, ನೀರಿದೆ ನೋಡಿ. ಇದೇನು ಹೆಂಗೆ ಎಷ್ಟು ಚೆನ್ನಾಗಿದೆ ನೋಡಿ, ಟೂ ಶರ್ಟ್ ಥರ. ಅಂದರೆ ಜಾಗೃತಿಯಿಂದ ಕೂರಬೇಕು, ಇಲ್ಲಾಂದರೆ ಕೆಳಗಡೆ ನುಸ್ಕೊಂಡಂಗೆ ಹೋಗ್ಬಿಡುತ್ತೆ ಯಾರೋ ಸಣ್ಣ ಮಕ್ಕಳೆಲ್ಲ ಆದರೆ. ಬೆಂಗಳೂರಲ್ಲಿ ಆವಾಗ ನೀರಿಗೆ ಬರಗಾಲ ಇತ್ತು, ಇವಾಗ ನೀರಿನ ನೋಡಿ ದಬ ಎಲ್ಲಿ ಬೇಕಾದ್ರೂ ಸುರಿತಾ ಇದೆ. ಚೆನ್ನಾಗಿದ್ದಾರೆ ಅಂಕಲ್ ಎಲ್ಲ ಅಷ್ಟು ಆರಾಮಾಗಿ. ಇವ್ರು ನೋಡಿ, ಕೂತ್ಕೊಂಡಿದ್ದೀವಿ ಇಬ್ಬರು ಸೇರಿ. ಇವಾಗ ಇರು ಇವರೊಬ್ಬರು ರಾಣಿಗೆ ನೋಡ್ತಿದ್ದಾರೆ. ಏನು ಸಿಗುತ್ತೋ ಏನೋ ಗೊತ್ತಿಲ್ಲ, ಒಟ್ಟು ಏನಾದರೂ ಒಂದು ನೋಡ್ತಾನೇ ಇರ್ತಾರೆ ಜನಗಳು. ಏನಾದರೂ ಒಂದು ಮಾಡ್ತಾಯಿದ್ದಾರೆ ಅಂದರೆ ಅದೇ.
ಜನಗಳೇ ಹಂಗೆ ಅನಿಸುತ್ತೆ. ಒಬ್ರು ಏನಾದ್ರು ಮಾಡ್ತಾಯಿದ್ದಾರೆ ಅಂದ್ರೆ ಒಂದು ಐವತ್ತು ಜನ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇದು ಬಂದು ಟೀ, ಬಿಸಿ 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 ಆಗಿರೋ ಟೀ. ನಿಮಗೇನಾದರೂ ಟೀ ನಾವು ತೊಗೊಂಡಿದ್ವಿ, ಏನೂ ಚೆನ್ನಾಗಿರಲಿಲ್ಲ, ಒಂಥರ ಬಿಸಿ ನೀರಲ್ಲಿ ಅದ್ದಿ ಕೊಟ್ಟಂಗಿತ್ತು. ಈ ಅಜ್ಜಿ ಫುಲ್ ನಿದ್ದೆ. ಎಲ್ಲ ಫ್ಲ್ಯಾಟ್ ಎಲ್ಲ ಅಷ್ಟು ರಿಪೇರಿ ಮಾಡ್ತಾಯಿದ್ದಾರೆ ಟ್ರೈನ್ ಹಳ್ಳಿಗಳೆಲ್ಲ ಅಷ್ಟು. ಅವ್ರಿಗೊಂದು thanks ಹೇಳ್ತಾ ನೋಡಿ, ಅವಾಗ ನಾನು ತೋರಿಸಲ್ಲ, ಇದೇ ಅಂಕಲ್ ಹೂವು ಮಾರ್ತಾರೆ. ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿಂದ ತೊಗೊಂಡೋಗಿ ಬೀರೂರು ಕಡೂರಿಗೆ ತೊಗೊಂಡೋಗಿ ಇದನ್ನ ಎಕ್ಸ್ಪೋರ್ಟ್ ಮಾಡ್ತಾರೆ. ಅವ್ರು ಮಲಗಿದ್ರು, ಅವ್ರ ಜೊತೆ ನಾವು ಜಸ್ಟ್ ಒಂದು ಶೇರಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಟೀ ಟೀ ಮಾತುಕತೆ ಎಲ್ಲ ಒಂದು ಫ್ರೆಂಡ್ಶಿಪ್ ಬೆಳೆಸಿದ್ವಿ. ಅವರಮ್ಮವರು ಮಕ್ಕಳ ಮಗು ಏನೋ ಅದೇನೋ ಜಾಂಡೀಸೋ ಏನೋ ಬಂದು ಸತ್ತೋದ್ರಂತೆ, ನನ್ನಂಗೆ ಇದ್ರಂತೆ. ಅದನ್ನ ನೋಡ್ಬಿಟ್ಟು ಅವರು ನನ್ನ ಮಗನೇ ಇದ್ದಂಗೆ ಇದ್ದೀರಾ ಅಂತಂದರು. ನೋಡಿ, ಇದೇ ನೋಡಿ, ನಿಮಗೆ ಮಿರ್ಚಿ, ಮಂಡಕ್ಕಿ, ಕಡಲೆಪುರಿ ಬೇಕಾದರೆ ಬಿಸಿ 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 ಮೂವತ್ತು ರೂಪಾಯಿ ಗುರು ಇದಕ್ಕೆ. ಬರೀ ಇಪ್ಪತ್ತು ರೂಪಾಯಿ ಇರೋದನ್ನು ಮೂವತ್ತು ರೂಪಾಯಿ ಮಾಡ್ತಾರೆ. ಈ ನಾವು ಈ ರೀತಿ ಬಿಸ್ನೆಸ್ ಮಾಡ್ಬೋದು. ಹಾಗೆ ಈ ನೇಚರ್ ನೋಡಿ ಹೇಗಿದೆ ಅಂತಂದರೆ, ದೂರದಲ್ಲಿ ಗುಡ್ಡ, ಈ ಕಡೆ ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ, ಅದೇ ಗ್ಯಾಪಲ್ಲೇ ಕಡಲೆಪುರಿ ತಿಂತಾ ಹೋಗ್ತಾ ಇದ್ದರೆ ಆಹಾಹಾ, ಸ್ವರ್ಗನೇ ಬೇರೆ. ಇವಾಗ ರೈಲ್ವೆ ಸ್ಟೇಷನ್ ಎಲ್ಲ ಒಂಥರ ಚೇಂಜಿಂಗ್ ಆಗಿಬಿಟ್ಟಿದೆ, ಅವಾಗಿನ ಥರ ಏನೂ ಇರಲಿಲ್ಲ. ಈಗೆಲ್ಲ ನಿದ್ದೆ ಮಾಡಿಕೊಂಡೇ ಓಡಿಸೋದು ಜಾಸ್ತಿ. ನೋಡಿ ಇದೆಲ್ಲ ಎಷ್ಟು ಇದಿದೆ ಅಂತೇಳಿ, ಎಷ್ಟು ಚೆನ್ನಾಗಿದೆ ಅಂದರೆ ಪ್ಲ್ಯಾಟ್ಫಾರ್ಮ್ ಎಲ್ಲ ಅಷ್ಟು ಅನ್ಕೊತಿದ್ರೆ ಖುಷಿನೇ ಬೇರೆ. ಒಂದು ಒಂದು ಯಾವ ಟ್ರೈನ್ ಇದು, ಹಳೆಯ ಟ್ರೈನ್ ಗುರು. ಸಲ ಹಳೆ ಟ್ರೈನ್ ನೋಡ್ಬೇಕು. ಈ ಕಡೆ ಬಂದ್ಬಿಟ್ಟು ಇಲ್ಲೆಲ್ಲ ಅವಾಗೆಲ್ಲ ಜಿಂಕೆ ಮರಿ ಅದು ಇದೆಲ್ಲ ಹೋಗ್ತಿದ್ವು. ಇವಾಗೆಲ್ಲ ಮಳೆಗಾಲದೆಲ್ಲ ಎಲ್ಲ ಕಮ್ಮಿ ಆಗ್ಬಿಟ್ಟು ಎಷ್ಟೆಲ್ಲ ಎಲ್ಲ ಹೊಡ್ಕೊಂಡು ತಿಂತಾರೆ. ಇನ್ನೇನು ಶಿವಮೊಗ್ಗ ಬಂದೇ ಬಿಟ್ವಿ. ಶಿವಮೊಗ್ಗ ಟ್ರಾವೆಲ್ ಎಲ್ರಿಗೂ ಗೊತ್ತಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿರ್ತಾರೆ ಟ್ರೈನಲ್ಲಿ ಬರೋರೆಲ್ಲ ಅಷ್ಟು. ಶಿವಮೊಗ್ಗ ಹಿಂಗೆ ಬರ್ತಾ ಇದ್ದರೆ ಇನ್ನೇನು ಇನ್ನೊಂದು ಹತ್ತು ನಿಮಿಷ ಅನ್ಸ್ಬೋದು ಬರ್ತಿದ್ದೆ. ಒಳ್ಳೆ ಚೆನ್ನಾಗಿದೆ. ಆ ಕಡೆ ಈ ಕಡೆ ತೋಪಲ ಗೀಪಲ ಎಲ್ಲ ಅಷ್ಟೆ. ಶಿವಮೊಗ್ಗದ್ದು ಇನ್ನೇನು ಬಂದೇ ಬಿಡುತ್ತೋ. ಶಿವಮೊಗ್ಗದ ಹೊಳೆ ತುಂಬಿ ಹರಿತಾ ಇದೆ ಅಂತ ಏನೂ ಇಲ್ಲ, ಮೀಡಿಯಮ್ಮಾಗಿ ಹರಿತಾ ಇದೆ. ಯಾಕಂದರೆ ಮಳೆ ಇನ್ನೂ ಕಮ್ಮಿ ಇದೆ, ಮಳೆ ಇನ್ನೂ ಬರಬೇಕಂತ ಕೆಲವೊಂದು ಕಡೆ ಎಲ್ಲ ಮುಳುಗಡೆ ಆಗಿದೆ, ಈ ಕಡೆಗೆಲ್ಲ ಮಳೆ ಬಂದಿಲ್ಲ. ಮಲೆನಾಡು ಮೇನ್ ಗೇಟ್ ಅಂತ ಹೇಳ್ತಾರೆ ಶಿವಮೊಗ್ಗ, ಆದರೆ ಏನು ಮಳೆ ಏನು ಅಷ್ಟೊಂದು ಏನೂ ಇಲ್ಲ. ರಭಸದಾಗಿ ಏನು ಮಳೆ ಬರಲ್ಲ. ಸಿಂಪಲ್ ಊರುಗಳು. ಊರು ಚಿಕ್ಕಾದ್ಮೇಲೆ ಏನು ಕಾಟಿ ಏನು ಕಾಫಿ ಅಂತ ಇಲ್ಲ, ಅಡಿಕೆ ಭಾರಿ ಅಡಿಕೆ ಗುರು. ಈ ಮಳೆಗಾಲ ಬಂದರೆ ಸಾಕು, ಒಳ್ಳೆ ಬಿಸ್ನೆಸ್ ಆಗಿರುತ್ತೆ. ಅಡಿಕೆಯಲ್ಲಿ ತುಂಬ ಬಿಸ್ನೆಸ್ ಮಾಡ್ತಾರೆ, ಬಿಸ್ನೆಸ್ಸಲ್ಲಿ ಇರುತ್ತೆ, ಏನಾದರೂ ಮಾಡಬೇಕಂತ ಇರುತ್ತಲ್ಲ.
ನಾವು ಏನೇನೋ ಮಾಡ್ಬೇಕಂತ ಬಂದಿದ್ದೀವಿ, ಏನಾಗುತ್ತೆ ಅನ್ನೋ ಗೊತ್ತಿಲ್ಲ. ಉದ್ಧಾರ ಆಗ್ತೀವೋ ಏನು ಇರ್ತೀವೋ ಗೊತ್ತಿಲ್ಲ. ಕಾಲು ಎಳೆಯೋಡಂತೂ ಕಾಲು ಎಳೆಯೋರು ಇದ್ದಾಗ ಯಾರೂ ಉದ್ಧಾರ ಆಗಲ್ಲ. ಸಪೋರ್ಟ್ ಮಾಡ್ಕೊಂಡು ಹೆಂಗೋ ಹೋಗ್ಬೇಕಂತ. ಟ್ರೈನಲ್ಲಿ ಬಂದು ಬಂದು ಸುಸ್ತಾಗೋಯ್ತು, ಕೈ ಕಾಲೆಲ್ಲ ಅಷ್ಟು ನೋವಾಗಿ. ಜನ ಇದ್ದರೆ ಹೆಂಗೋ ಇರುತ್ತೆ, ಜನನೂ ಇರಲ್ಲ. ಶಿವಮೊಗ್ಗ ಬಂದ್ಬಿಟ್ಟು ಒಳಗಡೆ ಎಲ್ಲ ತುಂಬ ಜನ ಇಳಿದಿದ್ದಾರೆ. ಶಿವಮೊಗ್ಗ ಹೊರಗಡೆ ಈ ಬಸ್ ಸ್ಟ್ಯಾಂಡ್ ಹೇಗಿರುತ್ತೆ ಇದೇ ನೋಡಿ, ರೈಲ್ವೆ ಸ್ಟೇಷನ್ ಶಿವಮೊಗ್ಗದ ಬಸ್ ಸ್ಟ್ಯಾಂಡ್ ಫುಲ್ಲು ಬಚ್ಚಲು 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 ಇದ್ದಂಗಿರುತ್ತೆ ಈ ಒಳಗಡೆ ಎಲ್ಲ ಅಷ್ಟು. ಎಲ್ಲ ಫುಲ್ ಜನ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಜನ ಇದ್ದು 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 ಭಾರಿ ಜನ ಅಂತೂ ನೋಡೋಕ್ಕಾಗಲ್ಲ ಅಂತೂ. ಮಳೆಗಾಲದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಬೇಸಿಗೆಗಾಲ ಅಂದರೆ ಪರವಾಗಿಲ್ಲ. ಇದು ಶಿವಮೊಗ್ಗದ ಹತ್ರ ಅಂದರೆ ರೈಲ್ವೆ ಸ್ಟೇಷನ್ ಪಕ್ಕ ಗಾಡಿ ಪಾರ್ಕಿಂಗು. ಯಾರಾದರೂ ಎಮರ್ಜೆನ್ಸಿ ಇದ್ದರೆ ಪಾರ್ಕಿಂಗ್ ಮಾಡೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದೆ ನೋಡಿ ಸಿಗ್ತೀನಿ. ನಮಸ್ಕಾರ.